Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನವದುರ್ಗೆಯ ಆರನೇ ಅವತಾರವಾದಂಥ ಕಾತ್ಯಾಯಿನಿ ದೇವಿಯನ್ನು ನಾವು ಪೂಜಿಸಿ ಮನೆಗೆ ಬಂದಿದ್ದೇವೆ ಸ್ನೇಹಿತರೆ. ಬೆಳಗಿನ ಶುಭೋದಯ. ಇವಾಗ ಸಹ ಟೈಮ್ ಬಂದ್ಬಿಟ್ಟು ಆರು ಗಂಟೆ ಆಗಿದೆ ಸ್ನೇಹಿತರೆ. ಇವತ್ತು ಮಳೆ ಬರೋದಕ್ಕೆ ನಾನು ಲೇಟ್ ಆಯಿತು ಇವತ್ತು. ಏನಪ್ಪ ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಸ್ನೇಹಿತರೆ, ಮಳೆ ತುಂಬ ಇತ್ತು. ಹಂಗಾಗ್ಬಿಟ್ಟು ಸ್ವಲ್ಪ ಮಳೆ ನಿಲ್ತತೇನೋ ನಿಲ್ತತೇನೋ ಅಂತ ಅಂದ್ಕೊಂಡು ಸ್ವಲ್ಪ ನಿಧಾನ ಮಾಡ್ಕೊಂಡೆ ದೇವ್ರಿಗೆ ಹೋಗಿ ಬಂದ್ವಿ, ಮನೆಗೆ ಬಂದ್ವಿ ಸ್ನೇಹಿತರೆ. ಇವಾಗ ನಮ್ಮ ಮಾರ್ನಿಂಗ್ ರೊಟೀನನ್ನು ಸ್ಟಾರ್ಟ್ ಮಾಡೋಣ. ನಿಂಬೆಹಣ್ಣು ಹಾಗೆ ಬಿಸಿ ನೀರಿನ ಮೂಲಕ ನಮ್ಮ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬನ್ನಿ, ಲೆಮನ್ ನೀರನ್ನು ಕುಡಿಯೋಣ.
ಬನ್ನಿ ಫ್ರೆಂಡ್ಸ್, ನಿಮಗೆ ಒಂದು ಸ್ಪೆಷಲ್ ರೆಸಿಪಿಯನ್ನು ನಾನು ಮಾಡಿ ತೋರಿಸ್ತೀನಿ. ನಾನು ಕುಕ್ ಮಾಡುವಂಥ ಮನೆಗೆ ಬಂದೆ ಸ್ನೇಹಿತರೆ. ಏನು ಗಾಯತ್ರಿ ಕುಕ್ ಮಾಡುವಂಥ ಮನೆಯಲ್ಲೇ ಒಂದು ವಿಡಿಯೋನ ಮಾಡ್ತಿದ್ಯಾ ಅಂತ ಅನ್ಕೋಬೋದು. ಹೌದು ಸ್ನೇಹಿತರೆ, ನಾನು ಅಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಸ್ಪೆಷಲ್ ರೆಸಿಪಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ರಾಜಗಿರಿ ಚಟ್ನಿ ಸ್ನೇಹಿತರೆ. ರಾಜಗಿರಿ ಸೊಪ್ಪು ಕೇಳಿದ್ರೆ ರಾಜಗಿರಿ ಸೊಪ್ಪಿನ ಚಟ್ನಿ ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವಾಗ ಎಣ್ಣೆ ಹಾಕ್ಬಿಟ್ಟು ಹಾಗೆ ಜೀರಿಗೆ ಹಾಕಿ, ಬೆಳ್ಳುಳ್ಳಿ ಹಾಕಿ, ಹಾಗೆ ಹಸಿಮೆಣ್ಸಿನ್ಕಾಯನ್ನು ಹಾಕಿ, ಇವಾಗ ನಂತರ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕಿ ನಾವು ಫ್ರೈ ಮಾಡ್ಕೊತಾ ಇದ್ದೀವಿ. ನೋಡಿ, ಇಲ್ಲಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರಾಜಗಿರಿ ಸೊಪ್ಪನ್ನು. ಹಾಗೆ ನಾವು ಫ್ರೈ ಮಾಡ್ತಾಯಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹಾಕಿದ್ದೀನಿ. ನಂತರ ಸ್ನೇಹಿತರೆ, ಅದಕ್ಕೆ ರಾಜಗಿರಿ ಸೊಪ್ಪನ್ನು ಹಾಕಿಬಿಟ್ಟು ಎಲ್ಲ ಸೊಪ್ಪನ್ನು ಕಟ್ ಮಾಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀವಲ್ಲ, ಆ ಸೊಪ್ಪನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ಈ ರೆಸಿಪಿಯನ್ನು ನಾನು ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸು, ಕೆಲವೊಬ್ಬರು ಸೊಪ್ಪನ್ನು ಮಾಡ್ಕೊಂಡು ತಿಂದಿರ್ತಾರೆ, ಚಟ್ನಿಯನ್ನು ಯಾವತ್ತೂ ಮಾಡ್ಕೊಂಡು ತಿಂದಾರೋ ಇಲ್ಲೋ ಬಟ್ ನನಗಂತೂ ಗೊತ್ತಿಲ್ಲ. ನಾನು ಈ ರೆಸಿಪಿಯನ್ನು ನಿಮಗೆ ಮಾಡಿ ತೋರಿಸೋಣ ಅಂತಂದು ಹೇಳಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಸೊಪ್ಪು ತಿನ್ನಲ್ಲಪ್ಪ, ನಮ್ಗೆ ಹಲ್ಲಿನ ಪ್ರಾಬ್ಲಮ್ಮು, ನಮಗೆ ಹಲ್ಲು ಒಸಡು ನೋವು ಇತ್ತೆ, ಹಾಗೆ ಹಲ್ಲು ನೋವು ಇದೆ ಅನ್ನೋರು, ನಾರಿನಂಶ ನಮ್ಮ ದೇಹಕ್ಕೆ ಹೋಗಬೇಕು ಅಂತಂದು ಹೇಳಿ ಸೊಪ್ಪು ತರಕಾರಿಗಳು ಹಾಗೆ ಹಸಿರು ಸೊಪ್ಪನ್ನು ತಿನ್ನೋದ್ರಿಂದ, ವೆಜಿಟೇಬಲ್ಸು ಹಾಗೆ ಎಲ್ಲ ಹಸಿರು ಸೊಪ್ಪು ತರಕಾರಿ ತಿನ್ನೋದ್ರಿಂದ ವಿಟಮಿನ್ಸು ಎಲ್ಲ ಸಿಗ್ತತೆ ಅಂತಲೇ ನಾವು ಹೇಳ್ಬೋದು. ಫೈನಲಿ ಸ್ನೇಹಿತರೆ, ನಾನೀಗ ಸಾಲ್ಟನ್ನು ಹಾಕಿಬಿಟ್ಟು ಬಾಡಿಸಿದೆ. ತದಾದ ನಂತರ ನಾನು ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನು ಶೇಂಗಾ ಪುಡಿಯನ್ನು ನಾನು ಹಾಕಿ ಎಲ್ಲ ಬಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇವಾಗೆಲ್ಲ ಮೆತ್ತಗಾಗಿದೆ, ಅದು ಫ್ರೈ ಆಗಿಬಿಟ್ಟು. ಇವಾಗ ಅದಕ್ಕೆ ಸ್ವಲ್ಪ ತಕ್ಕಷ್ಟು ಹುಣಸೆ ರಸವನ್ನು ನಾನಿಲ್ಲಿ ಹಿಂಡ್ಕೊತಾ ಇದ್ದೀನಿ. ಹುಣಸೆ ರಸ ಟೇಸ್ಟಿಗೆ ಚೆನ್ನಾಗಿರುತ್ತೆ ಹುಣಸೆ ರಸ ಹಾಕೋದ್ರಿಂದ.
ಬನ್ನಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ಸ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ರೆಸಿಪಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತ ಎಷ್ಟು ಹೇಗಿದೆ ಅಂತ ಹೇಳಿ ಹೇಳಿ ಸ್ನೇಹಿತರೆ ನನಗೆ ಕಾಮೆಂಟ್ಸ್ ಮುಖಾಂತರ. ಚೆನ್ನಾಗಿರುತ್ತೆ ಈ ಚಟ್ನಿ ಬಂದ್ಬಿಟ್ಟು. ಇದು ನಾವು ಯಾವುದಕ್ಕಾದರೂ ಅನ್ನಕ್ಕೆ ಅನ್ನದ ಜೊತೆ ಬಾಡಿಸ್ಕೋಬೋದು, ಹಾಗೆ ಯಾವುದಕ್ಕಾದ್ರೂ ಚಪಾತಿ ಜೋಡಿ ತಿನ್ಬೋದು, ದೋಸೆ ಜೋಡಿ ತಿನ್ಬೋದು, ಯಾವುದಕ್ಕಾದ್ರೂ ತಿನ್ಬೋದು ಸ್ನೇಹಿತರೆ. ಆಲ್ಮೋಸ್ಟ್ ಆಲು ನಾನು ಕೆಲವೊಂದು ರೆಸಿಪಿನ ನಾನು ಇಲ್ಲಿ ಇದರಲ್ಲಿ ನಾನು ಶೇರ್ ಮಾಡ್ಕೊತಿರ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರು ಹಾಗೆ ಬಂದಿದೆ, ನುಣ್ಣಗೆ ಯಾವ ರೀತಿ ಆಗಿದೆ ನೋಡಿ. ಶೇಂಗಾ ಪುಡಿ ಹಾಕಿರೋದ್ರಿಂದ, ಹುಣಸೆ ರಸ ಹಾಕಿರೋದ್ರಿಂದ, ಬೆಳ್ಳುಳ್ಳಿ ಜೀರಿಗೆ ಹಾಕಿರೋದ್ರಿಂದ. ಇಲ್ಲಿ ನೋಡಿ ಸ್ನೇಹಿತರೆ, ಒಗ್ಗರಣೆ ಕೊಟ್ಟು ಕೊಟ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿಬಿಟ್ಟು ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟು ಇಟ್ಕೊಂಡಿದ್ದೀನಲ್ಲ, ಅದಕ್ಕೇ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಫೈನಲಿ ನಾನು ಕುಕ್ ಮಾಡುವಂಥ ಮನೆ ಮುಗಿಸ್ಬಿಟ್ಟು ಮನೆಗೆ ಬಂದೆ ಸ್ನೇಹಿತರೆ. ಮನೆಯಲ್ಲಿ ಇವತ್ತು ಟಿಫನ್ನು ಮಾರ್ನಿಂಗ್ಗೆ ನಮ್ಮ ಮನೆಯಲ್ಲಿ ಪಲಾವ್ ರೆಡಿ ಆಗಿತ್ತು. ನಮ್ಮ ಮಕ್ಕಳು ಪಲಾವ್ ಮಾಡಿದರು ನೋಡಿ, ಅವ್ರದ್ದೇ ಇದು. ಹೆಚ್ಚಾಗಿ ಮಸಾಲೆಯನ್ನು ಆ್ಯಡ್ ಮಾಡಲ್ಲ ಸ್ನೇಹಿತರೆ, ನಾವು ಹೆಚ್ಚಾಗಿ ಲೈಟಾಗಿ ಮಸಾಲೆ ಪದಾರ್ಥಗಳನ್ನು ಬೆಳ ಬಳಸ್ತೀವಿ. ಹಾಗಾಗ್ಬಿಟ್ಟು ನೋಡಿ ತಿಳಿ ಟೊಮೊಟೊ ಸಾಂಬಾರು ಹಾಗೆ ಪಲಾವನ್ನು ಮಾಡಿದ್ವಿ. ಬನ್ನಿ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡಿದಾಯಿತು ಸ್ನೇಹಿತರೆ. ಇಲ್ಲಿ ನೋಡಿ ಧೃತಿಮಾ ರೆಡಿ ಆಗಿದ್ದಾಳೆ, ಹಾಗೆ ಎಲ್ಲರೂ ರೆಡಿ ಆಗಿದ್ದೀವಿ ಸ್ನೇಹಿತರೆ. ಆಟೋಕ್ಕೋಸ್ಕರ ವೇಟ್ ಮಾಡ್ತಾಯಿದ್ದೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿ.
ನೋಡಿ ಇವಾಗ ನಮ್ಮ ಧೃತಿಮ ನಾವು ಎಲ್ಲರೂ ಎಲ್ಲಿಗೆ ಹೊಂಟೀವಿ ಅಂದರೆ ನಾವು ಹೇಮಗಿರಿ ಆಂಜನೇಯಗೆ ಹೊಂಟೀವಿ ಸ್ನೇಹಿತರೆ.
ನಾವೀಗ ಹೇಮಗಿರಿ ಆಂಜನೇಯಗ ಹೋಗ್ತಾ ಇದ್ದೀವಿ. ನೋಡಿ ಧೃತಿಮಾ ಇಲ್ಲಿ ರ್ಯಾಂಪ್ ವಾಕ್ ಮಾಡ್ತಾ ಇದ್ದಾಳೆ. ಹೌದು ಸ್ನೇಹಿತರೆ, ಮಕ್ಕಳಿಗೆ ಎಲ್ಲಿಗಾರು ಹೋಗ್ಬೇಕಂದ್ರೆ ತುಂಬಾ ಖುಷಿ. ಇಲ್ಲಿ ನೋಡಿ ತೇಜು ಹಾಯ್ ಮಾಡ್ತಾ ಇದ್ದಾನೆ, ಹಾಗೆ ಲಿಂಗರಾಜ್ ಕೂಡ ಹಾಯ್ ಮಾಡ್ತಾ ಇದ್ದಾನೆ, ಇಲ್ಲಿ ನಮ್ಮ ಮಗಳು ಕೂಡ ಹಾಯ್ ಮಾಡ್ತಾ ಇದ್ದಾಳೆ.
ಹಾಯ್ ರಾಯನ್. ನೋಡಿ ರಾಯನ್ ಎಲ್ರಿಗೂ ಹಾಯ್ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ರಾಯನ್ಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ನಿಮ್ಮ ಮನೆಗೆ ಬರ್ತಾರಂತೆ ಕರ್ಕೊಂಡೋಗಿ ಫ್ರೆಂಡ್ಸ್. ರಾಯನ್ ನೋಡಿ ಈಗ ಡ್ಯಾನ್ಸ್ ಹೇಗೆ ಮಾಡ್ತಾ ಇದ್ದಾನೆ ಅಂತೇಳಿ. Super super Rayan. ಅವ್ರು ದೊಡ್ಡ ಮಮ್ಮಿ ನೋಡ್ತಾ ಇದ್ದಾನೆ ರಾಯನ್ ಇವಾಗ. ಹಾಯ್ ಪದಕ, ಹಾಯ್ ಪದಕ. ನೋಡ್ರಿ ನಾನು ಹಾಯ್ ಮಾಡಿದ್ರೆ ಇದು ಬಾಯ್ ಮಾಡ್ತೈತೆ ನೋಡ್ರಿ ಇದು ನಮ್ಮ ಅಕ್ಕ. ಸೂಪರ್ ಕಾಟನ್ ಸೀರೆ.
ಬನ್ನಿ ಸ್ನೇಹಿತರೆ, ಎಲ್ಲರನ್ನೂ ಮಾತಾಡಿಸ್ಬಿಟ್ಟು ಇವಾಗ ನಮ್ಮ ಪಯಣ ಬೆಳೆಸ್ತಾ ಇದ್ದೀವಿ. ಎಲ್ಲಿಗೆಪ್ಪ ನಮ್ಮ ಪಯಣ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಹೌದು ಸ್ನೇಹಿತರೆ, ಹೊಸಪೇಟೆ ದಾಟ್ಬಿಟ್ಟು ಬರೋದೇ ಹೊಸ ಮಲ್ಪಂಗುಡಿ ಹಾಗೆ ಹಳೆ ಮಲ್ಪಂಗುಡಿ ಹಾಗೆ ಕೊಂಡನಾಯಕನಹಳ್ಳಿ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇರೋದು ಹೊಸ ಮಲ್ಪಂಗುಡಿಯಿಂದ ಆಚೆ ಒಂದೆರಡು ಕಿಲೋಮೀಟ್ರ್ ದೂರದಲ್ಲಿರುವಂಥ ಆಂಜನೇಯ ಸ್ವಾಮಿ ಸ್ನೇಹಿತರೆ. ಆಂಜನೇಯ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ನೋಡಿ ಆಟೋದಲ್ಲಿ ಕುತ್ಕೊಂಡು ನಮ್ಮ ಅಕ್ಕವರು ಎಲ್ಲರೂ ನೇತ್ರ ಅವರು ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ.
ಬನ್ನಿ ಸ್ನೇಹಿತರೆ, ಹಚ್ಚ ಹಸಿರು ವಾತಾವರಣದಲ್ಲಿ ನಾವು ಪಯಣವನ್ನು ಬೆಳೆಸೋಣ. ಹಾಗೆ ಒಂದು ಹೊರಗಡೆ ಹೋಗೋದಕ್ಕೆ ವೆದರು ಕೋಲ್ಡ್ ಇರೋದ್ರಿಂದ, ಹಾಗೆ ತುಂತುರು ಹನಿ ಮಳೆ ಬರೋದ್ರಿಂದ ತುಂಬಾ ಸ್ಪೆಷಲ್ ಅಂತ ಅನಿಸ್ಬೋದು. ಇದೇ ನೋಡಿ ರಾಯಚೂರು ಕಾಲುವೆ ಅಂತಲೇ ಹೇಳ್ಬೋದು. ಇದು ಇದು ರಾಯಚೂರಿಗೆ ಹೋಗಿದೆ ಸ್ನೇಹಿತರೆ, ರೈತರ ಜೀವನಾಡಿ ಅಂತಲೇ ಹೇಳ್ಬೋದು. ದೊಡ್ಡ ಕಾಲುವೆ ಅಂತೀವಿ, ರಾಯಚೂರು ಕಾಲುವೆ ಅಂತೀವಿ ನಾವು ಇಲ್ಲಿ ನಮ್ಮ ಹೊಸಪೇಟೆ ಸೈಡು. ನೋಡಿ ಎಷ್ಟು ಹಚ್ಚ ಹಸುರಿನಿಂದ ಕಂಗೊಳಿಸ್ತಾ ಇದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಖುಷಿಯಿಂದ ನೋಡಿ ಹೇಮಗಿರಿ ಆಂಜನೇಯನ ಬೋರ್ಡ್ ಬಂತು, ಖುಷಿಯಿಂದನೇ ನಾವು ಹೇಮಗಿರಿ ಆಂಜನೇಯ ದೇವಸ್ಥಾನವನ್ನು ತಲುಪಿ ತಲುಪ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ, ನೀವು ಒಂದು ಐತಿಹಾಸಿಕ ಸ್ಥಳ ಸ್ನೇಹಿತರೆ, ಅದು ಕೂಡ ಮಗಿ ಏನೆಲ್ಲ ಬೇಡಿಕೆಗಳು ನೀವು ಈಡೇರಿಸಿದರೆ, ಅಲ್ಲಿ ಹೂ ಕೇಳಿದರೆ ದೇವರು ಹೂ ಕೊಡುತ್ತೆ. ಹಾಗೆ ನೀವೇನಾದರೂ ಕೋರಿಕೆಗಳಿದ್ದರೆ ಈಡೇರಿಸುತ್ತೆ ಅಂತಲೇ ನಾವು ಹೇಳ್ಬೋದು. ಇದೇ ನೋಡಿ ಸ್ನೇಹಿತರೆ ಹೇಮಗಿರಿ ಆಂಜನೇಯ ದೇವಸ್ಥಾನ. ಬನ್ನಿ ಪ್ರಸಾದವನ್ನು ಸವಿಯೋಣ ಎಲ್ಲರೂ ಕೂತು. ನೋಡಿ ಪಾಯಸ ಹಾಗೆ ಕಡುಬು ಮತ್ತು ಹೋಳಿಗೆ ಮತ್ತು ಬದನೆಕಾಯನ್ನು ನಾವು ಪ್ರಸಾದವನ್ನು ಮಾಡಿ ಊಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇನ್ನು ಅಡುಗೆ ಮಾಡ್ತಾನೇ ಇದ್ದಾರೆ ಬಂದಿರೋ ಭಕ್ತಾದಿಗಳಿಗೆಲ್ಲ. ಇದೇ ನೋಡಿ ಸ್ನೇಹಿತರೆ, ಹಚ್ಚ ಹಸಿರಿನ ತಪ್ಪಲಿನಲ್ಲಿರ್ತಕ್ಕಂಥ ಹೇಮಗಿರಿ ಆಂಜನೇಯ ಸ್ವಾಮಿ. ಯಾರೆಲ್ಲ ಈ ದೇವಸ್ಥಾನವನ್ನು ನೋಡಬೇಕು ಅಂದ್ಕೊತೀರಾ, ಪ್ಲೀಸ್ ಹೋಗಿ ದಯವಿಟ್ಟು ನೋಡಿ, ವಿಸಿಟ್ ಮಾಡಿ. ಹಾಗೆ ನಿಮ್ಮ ಕೋರಿಕೆಗಳನ್ನು ಈಡೇರಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಎಲ್ಲ ದರ್ಶನ ಆಯಿತು, ಪ್ರಸಾದ ಊಟ ಮಾಡಿದ್ವಿ. ಇವಾಗೆಲ್ಲ ಆಟೋ ಹತ್ತುತ್ತಾ ಇದ್ದೀವಿ. ನೋಡಿ ಇಲ್ಲಿ ಹನಿ ಹಾಗೆ ಗಿ ಗಿರಿ ಹೇಮಗಿರಿ, ಈತನ ಹೆಸರಿಟ್ಟಿರೋದೇ ಹೇಮಗಿರಿ ಆಂಜನೇಯನ ಹೆಸರನ್ನೇ ಇಟ್ಟಾರ ಸ್ನೇಹಿತರೆ. ಇವರ ಅಪ್ಪ ಅಮ್ಮ ಇಲ್ಲಿ ನಡ್ಕೊಂಡ್ಮೇಲೆ ಹೇಮಗಿರಿ ಹುಟ್ಟಿರೋದು, ಹಾಗಾಗ್ಬಿಟ್ಟು ಹೇಮಗಿರಿ ಆಂಜನೇಯನ ಹೆಸರೇ ಇಟ್ಟಿದ್ದಾರೆ ಹೇಮಗಿರಿ ಅಂತೇಳಿ. ನೋಡಿ ಸ್ನೇಹಿತರೆ, ಎಲ್ರಿಗೂ ಬಾಯ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ ಮನೆ ಕಡೆ. ನೋಡಿ ಯಾವ ಕಡೆ ನೋಡಿದರೂ ಹಚ್ಚ ಹಸಿರಿನಿಂದ ಕೂಡಿದೆ. ಫುಲ್ಲು ನೋಡೋದಕ್ಕೆ ಒಂದು ಕಣ್ಣಿಗೆ ಒಂದು ಸುಂದರವಾದ ದೃಶ್ಯ ಅಂತಲೇ ಹೇಳ್ಬೋದು. ಹಾಗೆ ತುಂತುರು ಮಳೆ ಬೀಳ್ತಾ ಇರೋದ್ರಿಂದ, ಹಾಗೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಬನ್ನಿ ಆಟೋ ಎಲ್ಲ ಮುಂದೆ ಹೋಗುತ್ತೆ ಸ್ನೇಹಿತರೆ. ಹಂಗಾಗ್ಬಿಟ್ಟು ನಮ್ಮ ಆಟೋನ ಸ್ಪೀಡಾಗಿ ಬಿಟ್ಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ನಾವು ಮನೆಯನ್ನು ಇನ್ನು ತಲುಪೋಕ್ಕೆ ತಲುಪೇ ಬಿಟ್ವಿ ಸ್ನೇಹಿತರೆ. ತಲುಪೋಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ತಲುಪಿ ಬಿಟ್ವಿ. ನೋಡಿ ಫುಲ್ಲು ಮಳೆ ಬಂದಿದೆ, ಎಲ್ಲ ರೋಡಲ್ಲಿ ಎಲ್ಲ ಮನೆ ಮುಂದ್ಗಡೆ ಹೇಗೆ ನೀರು ನಿಂತಿದೆ ಅಂತೇಳಿ. ನೋಡಿ ನಾವೆಲ್ಲ ಇಳಿದು ಬಂದ್ವಿ. ಬೀಗ ಅವ್ರ ಹತ್ರ ಇರೋದ್ರಿಂದ ನಾನು ಮನೆ ಬೀಗಕ್ಕೆ ವೇಟ್ ಮಾಡ್ತಾಯಿದ್ದೆ. ಬಾಯ್ ಸ್ನೇಹಿತರೆ, ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ನಾನು ತಿಳ್ಕೊತೀನಿ. Take care.